ನಾನು ಚಾರ್ಜ್ ತೊಗೊಂಡಿದ ನಂತರ ಮೊಟ್ಟ ಮೊದಲಿನ ಸರ್ತಿ ಆ್ಯಸ್ ಎ ಡಿ ಜಿ prisons ನಾನು ಬಂದಿದ್ದೇನೆ. ಮತ್ತು hindalaga ಜೈಲ್ ಭಾಳ ಹಳೆ ಜೈಲಿದೆ ಮತ್ತು ಬಹಳ ನಮ್ಮ ರಾಜ್ಯದಲ್ಲಿ ಪರಪ್ಪನಗ್ರಹಾರ ನಂತರ ನಮಗೆ ಅನಿಸಿದೆ ಕಿ ಭಾಳ ಇಂಪಾರ್ಟೆಂಟ್ ಜೈಲ್ ನಮಗೆ ಇದೆ. ಭಾಳಷ್ಟು ಇಲ್ಲಿ ಇಂಪಾರ್ಟೆಂಟ್ ಆರೋಪಿಗಳು ಇಲ್ಲಿ ಜೈಲಿನಲ್ಲಿ ಇದ್ದಾರೆ. ಬ್ಯಾಂಗ್ಳೂರಿಂದ ಕೂಡ ಇದ್ದಾರೆ, ಕೋಸ್ಟಲಿಂದ ಇದ್ದಾರೆ, ಬೇರೆ ಕಡೆಯಿಂದ ಇದ್ದಾರೆ. ಮತ್ತು ಹಳೆ ಬಿಲ್ಡಿಂಗ್ ಇದೆ. ಸೊ ಇಲ್ಲಿ ಬಹಳಷ್ಟು ಸಮಸ್ಯೆಗಳು ಕೂಡ ಇದೆ. ಹೊರಗಡೆಯಿಂದ ಈ ಕಾಂಟ್ರಾಬೆಂಡ್ ಐಟಮ್, ಈ ಗಾಂಜಾ ಆಗಲಿ, ಸಿಗರೇಟ್ ಆಗಲಿ, ಮೊಬೈಲ್ ಫೋನ್ ಆಗಲಿ, ಅವರು ಎಸೆಯೋದು ಎಲ್ಲ ಮಾಡ್ತಾರೆ. ಯಾಕೆಂದರೆ ಇದು ರೋಡ್ಗಳು ಏನಿದೆ ಹೊರಗಡೆಯಿಂದ ಇದು ಜಸ್ಟ್ ಈ ಬೌಂಡ್ರಿ ವಾಲ್ ಹೊರಗಡೆನೇ ಇದು ಹೋಗ್ತಾ ಇದೆ. ಸೊ ನಾವು ಆ್ಯಂಟಿ ಥ್ರೋಯಿಂಗ್ ನೆಟ್ ಹಾಕಲಿಕ್ಕೆ ನಾವು ಅವ್ರಿಗೆ ಎಲ್ಲ ಹೇಳಿದ್ದೀವಿ, ಆದಷ್ಟು ಬೇಗನೆ ಅವರು ಹಾಕಿಸ್ಬೇಕು. ಮತ್ತು ಲೋಕಲ್ ಪೊಲೀಸ್ಗೆ ನಾವು ಇಲ್ಲಿ ಸ್ವಲ್ಪ ನಾವು ಬ್ಯಾರಿಕೇಡ್ ಹಾಕ್ಕೊಂಡು ಅಥವಾ ಯಾವ ರೀತಿ ಈ ಮೋಟರ್ ಸೈಕಲ್ ಮೇಲೆ ಹೋಗಿ ಮತ್ತು ಜನ ಇಲ್ಲ ಓಡಾಡ್ತಾರೆ, ಅದು ಸ್ವಲ್ಪ ಕಮ್ಮಿ ಕಡಿಮೆ ಮಾಡೋಕ್ಕೆ ಏನೇನು ನಾವು ಮಾಡ್ಬೋದು, ಅದು ಕ್ರಮ ತಗೊಳ್ಳಿಕ್ಕೆ ನಾವು ಹೇಳಿದ್ದೀವಿ. ಅದರ ಜೊತೆಗೆ ಈಗ ಮೊಬೈಲ್ ಜಾಮರ್ದು, ಏರ್ಟೆಲ್ದು ಸಿಗ್ನಲ್ಸ್ಗಳು ಇನ್ನೂ ಬರ್ತಾ ಇದೆ ಜೈಲ್ ಒಳಗಡೆ. ನಾವು ಅದರ ಸಲುವಾಗಿ ಕೂಡ ಚರ್ಚೆ ಮಾಡಿದ್ದೀವಿ. ಟಿ ಸಿ ಐಲ್ನವರು ಇಲ್ಲೇ ಇದ್ದಾರೆ, ಅವ್ರಿಗೆ ಹೇಳಿದ್ದೀವಿ ಕಿ ಅದು ಸ್ವಲ್ಪ ಸರಿಪಡಿಸಬೇಕು. ಭಾಳ ದಿವಸದಿಂದ ಇದು ಇದು ಪ್ರಯತ್ನವನ್ನು ನಡೀತಾನೇ ಇದೆ, ಆದರೂ ಕೂಡ ಇನ್ನೂ ಸರಿ ಆಗಿಲ್ಲ. ನಾವು ನೋಡಬೇಕು ಅವರು ಯಾವ ರೀತಿ ಮಾಡ್ತಾರೆ, ಅವರಿಗೆ ನಾವು ನಿರ್ದೇಶನವನ್ನು ನಾವು ನೀಡಿದ್ದೀವಿ. ಮತ್ತು ಬೇರೆ ವಿಷಯಗಳು ಏನಿದೆ ಕಿ ನಾವು ಸ್ಕಿಲ್ ಡೆವಲಪ್ಮೆಂಟ್ ಮಾಡೋದು, ಯಾಕೆಂದರೆ ಈ ಕೈದಿಗಳು ಇದ್ದಾರೆ, ಅವ್ರಿಗೆ ಸುಮ್ಮ ಸುಮ್ಮನೆ ಅಲ್ಲಿ ಕೂರಿಸ್ಕೊಂಡು ಅವ್ರಿಗೆ ಅಲ್ಲಿ ವ್ಯರ್ಥ ಮಾಡೋಕ್ಕಿಂತ ಅವ್ರಿಗೆ ಅವ್ರ ಕೈಯಿಂದ ಏನಾದರೂ ಅವ್ರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಮಾಡಿಕೊಂಡು ಅವ್ರ ಕೈಯಿಂದ ಏನಾದರೂ ಪ್ರೊಡಕ್ಟಿವ್ ಆ್ಯಕ್ಟಿವಿಟಿ ನಾವೆಲ್ಲ ಮಾಡಬೇಕು. ಆ ನಿಟ್ಟಿನಲ್ಲಿ ಕೂಡ ನಾವು ಅವ್ರಿಗೆ ಕೆಲವು ಸಲ್ ಸಲಹೆ ಸೂಚನೆಗಳನ್ನು ನಾವು ನೀಡಿದ್ದೀವಿ. ಮತ್ತು ಅವ್ರಿಗೆ ಡೈಲಿ ಬೇಸಿಸ್ ಮೇಲೆ ಯಾವುದೇ ಸ್ಪೋರ್ಟ್ಸ್ ಆಗಲಿ ಅಥವಾ ಯೋಗ ಆಗಲಿ ಅಥವಾ ಧ್ಯಾನ ಆಗಲಿ, ಈ ರೀತಿ ಎಲ್ಲ ಅದು ಕೆಲಸ ಅವರು ಮಾಡಬೇಕು. ಅಂಡರ್ ಟ್ರಯಲ್ ಪ್ರಿಸ್ನರ್ಸಿಗೆ ಕೂಡ ನಾವು ಕೆಲವು ತರಬೇತಿ ಕೊಡಬೇಕು. ಅವ್ರಿಗೆ ಪ್ಲಂಬಿಂಗ್ದು ಪ್ಲಂಬಿಂಗ್ದು ಆಗಲಿ, ಎಲೆಕ್ಟ್ರಿಷಿಯನ್ದು ಆಗಲಿ, ಈ ರೀತಿ ನಾವು ತರಬೇತಿ ನಾವು ಕೊಡಬೇಕು. ಸೊ ನಾವು ಅವರು ಇಲ್ಲಿಂದ ಯಾವಾಗ ಹೊರಗಡೆ ಬರ್ತಾರೆ ಮತ್ತು ಅಪರಾಧಿಕ ಕೃತ್ಯಕ್ಕೆ ಅವರು ಮರು ಅವ್ರಿಗೆ ತೊಡಗಿಸಬಾರ್ದು, ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕೆಲವು ನಿರ್ದೇಶನವನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಸೊ ಮತ್ತು ಮೇಲಿನ ಮೇಲೆ ಅವ್ರಿಗೆ ಒಂದು ಸೆಗ್ರಿಗೇಷನ್ ಆಫ್ ಪ್ರಿಸ್ನರ್ಸ್ ಇದೆ. ಸೆಗ್ರಿಗೇಷನ್ ಆಫ್ ಪ್ರಿಸ್ನರ್ಸ್ ಮೀನ್ಸ್ ಕಿ ಯಾರು ಫಸ್ಟ್ ಟೈಮ್ ಅಫೆಂಡರ್ ಇದ್ದಾರೆ ಅಥವಾ ಯಾರು ಯುವ ಅಪರಾಧಿಗಳು ಇದ್ದಾರೆ, ಅವರಿಗೆ ನಾವು ಸೆಪ್ರೇಟ್ ಆಗಿ ಇಟ್ಕೊಳ್ಳೋದು. ಯಾಕೆಂದರೆ ಅವ್ರಿಗೆ ನಾವು ಹಾರ್ಡ್ ಕೋರ್ ಕ್ರಿಮಿನಲ್ ಜೊತೆಗೆ ಇಟ್ಕೊಂಡ್ರೆ ಮತ್ತು ಇನ್ನೂ ಯಾರು ಫಸ್ಟ್ ಟೈಮ್ ಇದ್ದಾರೆ ಅವರು ಕೂಡ ತುಂಬ ಡೀಪ್ ಆಗಿ ಕ್ರೈಮ್ ಮಾಡೋಕ್ಕೆ ಅವರು ನಮ್ಮ ಪ್ರಕಾರ ಅವರು ಪರಿಣಿತ ಆಗಿಬಿಡ್ತಾರೆ. ಅದಕ್ಕಾಗಿ ಅವ್ನಿಗೆ ಅವ್ರಿಗೆ ಪ್ರತ್ಯೇಕವಾಗಿ ನಾವು ಇಟ್ಕೊಳ್ಳೋದು ಅದು ನಾವು ಇವ್ರಿಗೆ ಹೇಳಿದ್ದೀವಿ. ಸೊ ಕೆಲವು ವಿಷಯಗಳು ನಾವೀಗ ಹೇಳಿದ್ದೀವಿ. ಈಗ ನಾವು ನೋಡೋಣ, ಅವರು ಅನುಷ್ಠಾನಕ್ಕೆ ತರಬೇಕು. ಮತ್ತು ಇನ್ನೂ ಇದು ಏನಿದೆ ಕಿ ನಮ್ಮ ಇಲ್ಲಿ ಅವರದ್ದು ಕೆಲಸ ಏನಿದೆ ಕಿ ನಮ್ಮ ಪ್ರಕಾರ ಇನ್ನೂ ಅವರು ಚುರುಕುಗೊಳಿಸಬೇಕು. ಆ ನಿಟ್ಟಿನಲ್ಲಿ ಅವರಿಗೆ ನಾವು ನಿರ್ದೇಶ ಕೊಟ್ಟಿದ್ದೇನೆ.
ಸರ್ ಈಗ ಸರ್ ಈಗ ಫೈವ್ ಜಿ jammer ಇದ್ದರೂ ಕೂಡ ಹೊರಗಡೆಯಿಂದ ಮಾದಕ ವಸ್ತು ಇರ್ಬೋದು, ಮೊಬೈಲ್ ಸಿಮ್ ಕಾರ್ಡ್ಗಳನ್ನು ಎಸ್ತಿದ್ದಾರೆ.
ಅಲ್ಲ, ನಾನು ಹೇಳಿದ ಫೈವ್ ಜಿ jammer ಇಲ್ಲ, ಜಾಮರ್ ನಾನೇ ನಿಮಗೆ ಹೇಳಿದ್ದೇನೆ ಕಿ ಅದು ಸರಿಯಾಗಿ ಕೆಲಸ ಆಗ್ತಾ ಇಲ್ಲ ಜಾಮರ್ದು, ಗೊತ್ತಾಯ್ತಾ?
ಅದೇ ಹಾಂ, ಹೊರಗಡೆಯಿಂದ ಕಂಪ್ಲೀಟ್ ಕೂಡ ಇದೆ ಸರ್, ಅದನ್ನ ತೆಗಿಬೇಕು ಅಂತೇಳಿ ಜನ ಹೊರಗಡೆಯಿಂದ ಕೂಡ ಹೊರಗಡೆ ಜನ ವಿರೋಧ ಮಾಡ್ತಿದ್ದಾರೆ, ನಮ್ಮ ನೆಟ್ವರ್ಕ್ ಬರ್ತಾ ಇಲ್ಲ, ಮಕ್ಕಳಿಗೆ ಓದಕ್ಕೆ ಆಗ್ತಾ ಇಲ್ಲ ಅಂತ.
ಏರ್ಟೆಲ್ದು ಸಿಗ್ನಲ್ ಎಲ್ಲ ಏನು ಹೊರಗಡೆ
ಸಾರ್ವಜನಿಕ ತೊಂದರೆ ಆಗ್ತಾ ಇದೆ ಅಂತ.
ಅಂದ್ರೆ ಹೊರಗಡೆ ಎಲ್ಲ ಸಮಸ್ಯೆ ಆಗ್ತಾ ಇದೆ.
ಅದು ಅದನ್ನ ನೋಡ್ಬೇಕು. ಈಗ ಜೈಲ್ ಇಲ್ಲಿ ಇಲ್ಲಿ ಇದ್ದ ಕಾರಣ ಈಗ ನಾವು ಜೈಲ್ ಶಿಫ್ಟ್ ಮಾಡೋದು ಅದೇ ಒಂದು ಪರಿಹಾರ ಇದೆ.
ಹ್ಞೂ ಅಂದರೆ ಇಷ್ಟೇ ಸರ್ ಉದ್ದೇಶ ಏನು, ಹೊರಗಡೆ ಎಲ್ಲ ಬರ್ತಾ ಇದೆ, ಒಳಗಡೆ ಇದ್ದವ್ರಿಗೆ ಹೆಂಗೆ ಮೊಬೈಲ್ ಯೂಸ್ ಮಾಡ್ತಿದ್ದಾರೆ ಅನ್ನೋದಷ್ಟೇ.
ಯಾಕೆಂದ್ರೆ ನಾವು ಹ್ಮ್ ಅಲ್ಲ, ನಾನೇ ಹೇಳ್ತಾ ಇದ್ದೀನಿ ಇಲ್ಲಿ ಕೂಡ ಬರ್ತಾ ಇದೆ ಒಳಗಡೆ, ಅದು ಇಲ್ಲೇ ಟವರ್ ಇದೆ, ಬಿ ಟಿ ಎಸ್ ಟವರ್ ಇದೆ, ಕಾಣ್ತಾ ಇದೆ, ಇಲ್ಲ ನೋಡಿ ಅಲ್ಲೇ ಕಾಣ್ತಾ ಇದೆ, ಅಲ್ಲೇ ಟವರ್ ಇದೆ, ಅಲ್ಲಿ ಟವರ್ ಇದ್ದ ಕಾರಣ ಅಲ್ಲಿ ಬರ್ತಾ ಇದೆ. ಸೊ ನಾವು ಎಲ್ಲ ನಾವು ನಿಲ್ಲಿಸ್ಲಿಕ್ಕೆ ಅದು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ, ಇನ್ನೂ ಆಗಿಲ್ಲ, ಅವರು ಬಹಳ ದಿವಸ ಮಾಡ್ತಾ ಇದ್ದಾರೆ. ಸೊ ಈಗ ನಾವು ಅವ್ರಿಗೆ ಹೇಳಿದ್ವಿ, ನಾವು ನೋಡೋಣ ಅವರು ಯಾವ ರೀತಿ ಮಾಡ್ತಾರೆ ಅವರು.
ಇನ್ನೊಂದು sir, K S I S F ಮತ್ತು ಪ್ರಿಸನ್ ಸಿಬ್ಬಂದಿಗಳ ಸಂಘರ್ಷ, ಹೊಂದಾಣಿಕೆ ಕೊರತೆ.
ಅಲ್ಲ, ನಿಮ್ಗೆ ಏನಾದ್ರು ನಿದರ್ಶನ ಇದು ಯಾವುದು ನಿರ್ದಿಷ್ಟವಾದ ನಿದರ್ಶನಗಳು ಇದೆಯಾ ಅಥವಾ ಸುಮ್ಮನೆ ಜನರಲ್ ಆಗಿ ಹೇಳ್ತಾ ಇದ್ದಾರೆ?
ಇಲ್ಲ ಸರ್, ಇದೆ. ಅಂದರೆ ಹೊರಗಡೆಯಿಂದ ಇಲ್ಲಿ ಏನಾದರೂ ಎಸೆದ್ರೆ ನಮ್ದಲ್ಲ, ಒಳಗಡೆಯಿಂದ ಏನಾದರೂ ನಮ್ದಲ್ಲ, ಈ ರೀತಿ ಆಗ್ತಾ ಇದೆ.
ಅಲ್ಲ, ಯಾವುದು ಆರ್ತಿ ಆಗಿದೆಯಾ? ಅಲ್ಲ ಅಲ್ಲ ನಿಮ್ಗೆ ಏನಾದರೂ ನಿರ್ ನಿರ್ದಿಷ್ಟವಾದ ಏನಾದರೂ ಇದ್ರೆ ಹೇಳಿ, ಜನರಲ್ ಆಗಿ ಹೇಳೋದು ಬೇಡ.
ಹಾಂ ಹಾಂ
ಏನಾದರೂ ನಿರ್ದಿಷ್ಟವಾದ ನಿಮ್ಗೆ ನಿದರ್ಶನಗಳು ಇವೆಯಾ ಇದೆಯಾ?
ಹಾಂ ಇದೆ ಸರ್.
ಹಾಂ, ಯಾವುದು ಹೇಳಿ.
ಇದು ಹೊರಗಡೆಯಿಂದ ಏನು ಎಸೆದ್ರೆ ನಮಗೆ ಸಂಬಂಧ ಇಲ್ಲ ಅಂತಾರೆ ಇವರು.
ಅಲ್ಲ, ಅದು ಯಾವಾಗ ಯಾವ ಯಾವಾಗ ಆಗಿದೆ ಅದು ಹೇಳಿ.
ಈಗ ಮೊನ್ನೆ ಆಗಿದೆ ಸರ್, ಡಿಸೆಂಬರ್ನಲ್ಲೇ ಆಗಿದೆ.
ಡಿಸೆಂಬರ್ನಲ್ಲಿ?
ಹಾಂ
ಯಾವ ಡಿಸೆಂಬರ್ಲಿ ಯಾವ ಘಟನೆನೇ ಆಗಿಲ್ಲ ಅನ್ನ?
ಆಗಿದೆ ಸರ್,
ಇಲ್ಲ ಇಲ್ಲ, ಡಿಸೆಂಬರ್ಲಿ ಯಾವ ಘಟನೆ ಆಗಿಲ್ಲ, ನವೆಂಬರ್ಲಿ ಆಗಿದೆ.
ಆಗಿದೆ.
ನೀವು ನೋಡ್ಕೊಳ್ಳಿ, ನಮಗೆ ಲೆಕ್ಕ ಇದೆ, ನವೆಂಬರ್ಲಿ ಆಗಿದೆ, ಡಿಸೆಂಬರ್ಲಿ ಆರ್ತಿ ಘಟನೆ ಆಗಿಲ್ಲ.
ಹ್ಞೂ ಹಾಂ ಹಾಂ ಇನ್ನೊಂದು sir, K S I S F ಸಿಬ್ಬಂದಿಗಳ ಕೊರತೆ ಕೂಡ ಇರುವಂಥದ್ದು, ಹಾಗಾಗಿ ಸಿಬ್ಬಂದಿಗಳು ಹೆಚ್ಚಳ ಆಗಬೇಕು.
ಅದು ಕೆ ಎಸ್ I ಎಫ್ಗೆ ಕೇಳಬೇಕು ನೋಡಿ, ಅದು ಕೆ ಎಸ್ I F ಕೇಳಬೇಕು. ನಾವು ಪ್ರಿಸನ್ ಡಿಪಾರ್ಟ್ಮೆಂಟ್ ಮುಖ್ಯಸ್ಥಿದ್ದೀವಿ, ಅದು ನಾವು ಪ್ರಿಸನ್ ನಾವು ನೋಡೋದು ಕೆಲಸ.
ಹಾಂ ಅವ್ರು ಯಾರು ಅಂಡರ್ I S D?
ಅದು I S D ಸಲುವಾಗಿ ಡಿ ಜಿ ಇದ್ದಾರೆ, ಪ್ರತ್ಯೇಕವಾಗಿದ್ದಾರೆ, ನಾವು ಅದ್ರ ಬಗ್ಗೆ ಮಾತಾಡೋದು ಸರಿ ಆಗಲ್ಲ.
ಹಾಂ ಸರ್, ಮತ್ತೊಂದು ಸರ್, ಈ ನಲ್.